ಜಾಮೂನ್ ನೋಡೋದಕ್ಕೆ ತುಂಬ ಸುಂದರವಾಗಿದೆ, ಹಾಗೆ ಸಾಫ್ಟ್ ಆಗಿದೆ. ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ ಅನ್ನಿಸ್ತಾ ಇದೆ ಅಲ್ವಾ? ಜಾಮೂನ್ ಒಡೆಯದೆ ಚೆನ್ನಾಗಿ ಸ್ಮೂತಾಗಿ ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ M T R instant jamun mix ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕೋವಾದಲ್ಲಿ ಮಾಡ್ಬೋದು, ನಿಮ್ಗೆ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ, ಇದನ್ನೆಲ್ಲ ಕಪ್ ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ನಾಲ್ಕು ಕಪ್ಪಷ್ಟು ನಾನು M T R gulab jamun mix ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಒಂದ್ರಿಸ್ಕೊಳ್ಳೋಣ, ಯಾಕಂದರೆ ಅದು ಸ್ವಲ್ಪ ಈ ಗಂಟು ಥರ ಇರೋದೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ನೋಡಿ, ಒಳಗಡೆ ಏನಿರಲ್ಲ, ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಬರುತ್ತೆ ಹಿಟ್ಟು. ಅದಕ್ಕೋಸ್ಕರ ಇಲ್ಲಿ ನಾಲ್ಕು ಕಪ್ಪಷ್ಟು ನಾನು M T R gulab jamun mix ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಫೋರ್ ಇಷ್ಟು ಒಂದು ರೀತಿ. ಮತ್ತು ತುಂಬ ಮಿದಿಯೋಕ್ಕೆ ಹೋಗಬಾರ್ದು ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಹಾಗೇನೆ ಕೈ ಬೆರಳಲ್ಲಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಹಿಟ್ಟಿಗೆ ಒಂದು ಕಪ್ಪು ನೀರಾದರೆ ಪರ್ಫೆಕ್ಟಾಗಿ ನಾವು ಅದನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ನೋಡಿ, ಒಂದು ಕಪ್ಪು ನೀರು ಫುಲ್ ಖಾಲಿಯಾಗಿದೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ನಾದೋದಿಕ್ಕೆ ಹೋಗಬಾರ್ದು ಚಪಾತಿ ಹಿಟ್ಟು ಥರ. ಸುಮ್ಮನೆ ಹಾಗೆ ಕೈ ಬೆರಳಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋದರೆ ಸಾಕು. ನೋಡಿ, ನಾನಿಲ್ಲಿ ಎರಡು ಉಂಡೆ ಮಾಡ್ಕೊಳ್ತಾ ಇದ್ದೀನಿ ಜಾಮೂನ್ ಮಾಡೋದಕ್ಕೆ. ಇದು ತುಂಬ ದೊಡ್ಡದಾಗಿರೋದ್ರಿಂದ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಎರಡು ಉಂಡೆ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಇಡೋಣ. ನೆಕ್ಸ್ಟ್ ನಾನಿಲ್ಲಿ ಸಕ್ಕರೆ ಪಾಕ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಕಪ್ಪಷ್ಟು ನಾನು ಜಾಮೂನ್ ಇನ್ಸ್ಟೆಂಟ್ ಮಿಕ್ಸ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಎಂಟು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ಸಕ್ಕರೆನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಈ ಈ ಮೆಸರ್ಮೆಂಟಲ್ಲೇ ಮಾಡಿಕೊಂಡ್ರೆ ನಮಗೆ ಪಾಕ ಮತ್ತು ಜಾಮೂನ್ಗೆ ಸರಿ ಹೊಂದುತ್ತೆ. ಇಲ್ಲಿ ಎಂಟು ಕಪ್ಪಷ್ಟು ನಾನು ಸಕ್ಕರೆನ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸಕ್ಕರೆ ಹಾಕಾಗಿದೆ. ಸಕ್ಕರೆ ಅಷ್ಟನ್ನೇ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಎಂಟು ಕಪ್ಪು ನೀರು ಸಕ್ಕರೆ ಹಾಕ್ಕೊಂಡ್ರೆ ಎಂಟು ಕಪ್ಪಷ್ಟು ನೀರನ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ, ಸಮ ಸಮ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕುಟ್ಟಿಟ್ಕೊಂಡಿರುವಂಥ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಕೇಸರಿ ಆಪ್ಷನಲ್ ಹಾಕಿದರೆ ನಮಗೆ ಜಾಮೂನ್ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಕೇಸರಿ ಹಾಕಿದರೆ. ಲಾಸ್ಟಲ್ಲಿ ನೋಡಿ ನೀವು ಜಾಮೂನ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ. ನೋಡಿ, ಈಗ ನಾವು ಆ ಕುದಿ ಬರೋದ್ರಿಂದ ಬರುವಾಗಿಂದ ಐದು ನಿಮಿಷಗಳ ಕಾಲ ಕುದಿಸ್ಬೇಕು. ಆಗ ನಮಗೆ ಸಕ್ಕರೆ ಪಾಕ ತುಂಬ ಪಾಕ ಥರನೂ ಬರಲ್ಲ, ತುಂಬಾ ನೀರು ಥರನೂ ಇರಲ್ಲ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸಕ್ಕರೆ ಪಾಕ ರೆಡಿಯಾಗಿದೆ. ಈಗ ಉಂಡೆ ಮಾಡ್ಕೊಳ್ಳೋಣ ಜಾಮೂನ್ ಕರಿಯೋದಕ್ಕೆ.
ನೋಡಿ, ಅದರಲ್ಲಿ ಎರಡು ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಒಂದು ಉಂಡೆ ತೊಗೊಂಡು ನಾನೀಗ ಹೇಗೆ ಉಂಡೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಉಂಡೆನ ಉದ್ದುದ್ದಕ್ಕೆ ಇದು ಮಾಡಿಕೊಂಡ್ರೆ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ. ಒಂದು ತಟ್ಟೆಗೆ ಎಣ್ಣೆ ಸವರ್ಕೊಳ್ಳೋಣ. ಯಾಕೆ ಅಂದರೆ ನಾವು ಉಂಡೆನ ಹಾಕಿದಾಗ ಆ ತಟ್ಟೆಗೆ ಅಂಟಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ಈ ರೀತಿ ಉಂಡೆ ಮಾಡೋದಕ್ಕೆ ನಾವು ಮೊದಲೇ ಆ ಹಿಟ್ಟನ್ನು ಸ್ವಲ್ಪ ತೆಗೆದು ತೆಗೆದು ಇಟ್ಕೊಂಡ್ರೆ ಒಂದೇ ಸಮವಾಗಿ ಬರುತ್ತೆ. ಒಂದು ದಪ್ಪ ಒಂದು ತುಂಬ ಸಣ್ಣ ಆಗೋದು ಆಗಲ್ಲ. ಹಾಗಾಗಿ ನಾನು ಈ ರೀತಿ ಹಿಟ್ಟನ್ನು ಕಿತ್ತು ಕಿತ್ತು ಇಟ್ಕೊಳ್ತಾ ಇದ್ದೀನಿ ಒಂದೇ ಸಮವಾಗಿ. ಈಗ ನೋಡಿ, ಉಂಡೆ ಮಾಡಿ ತೋರಿಸ್ತೀನಿ. ಬೆರಳಲ್ಲಿ ಉಂಡೆ ಮಾಡಬಾರ್ದು ನಾವು, ಆ ಶೇಪೆಲ್ಲ ಹಾಗೆ ಬರುತ್ತೆ. ಅಂಗೈಯಲ್ಲಿ ನಾವು ಹಾಕ್ಕೊಂಡು ರೌಂಡ್ ಮಾಡಿಕೊಂಡ್ರೆ ಸಾಕು, ಉಂಡೆ ಚೆನ್ನಾಗಿ ಬರುತ್ತೆ. ನೋಡಿ, ನೆಕ್ಸ್ಟು ಇನ್ನೊಂದು ತೋರಿಸ್ತಾ ಇದ್ದೀನಿ. ಆ ಒಳಗಡೆ ಕ್ರ್ಯಾಕ್ಸ್ ಕಾಣಿಸ್ಬಾರ್ದು ಮೇಲೆಲ್ಲ, ಅದು ಹಾಗಾದರೆ ಮಾತ್ರ ನಮಗೆ ಜಾಮೂನ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮೇಲೆಲ್ಲ ಬಿರುಕು ಬಿಟ್ಟಿರೋ ಥರ ಜಾಮೂನ್ ಕಾಣಿಸ್ತಾ ಇರುತ್ತೆ. ನೋಡಿ, ಉಂಡೆ ಎಲ್ಲ ರೆಡಿಯಾಗಿದೆ. ನೋಡಿ, ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಎಣ್ಣೆ ಸವರ್ಕೊಂಡು ರೌಂಡ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆ ಬಿಸಿಯಾಗಿದೆ, ಎಣ್ಣೆಗೆ ಹಾಕ್ಕೊಂಡು ಜಾಮೂನ್ ಕರ್ಕೊಳ್ಳೋಣ. ಹೀಗೆ ನಿಧಾನಕ್ಕೆ ಒಂದೊಂದಾಗಿಯೇ ಎಣ್ಣೆಗೆ ಸೇರಿಸ್ಕೊಳ್ಳೋಣ. ಆದಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲಿನೇ ನಾವು ಜಾಮೂನ್ನ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಮಾಡ್ಕೊಬಿಟ್ರೆ ನಮಗೆ ಹೊಗೆ ಬರೋ ಚಾನ್ಸಸ್ ಇರುತ್ತೆ, ಎಣ್ಣೆ ಚೆನ್ನಾಗಾಗೋದಿಲ್ಲ. ಮತ್ತು ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಜಾಮೂನ್ ಎಣ್ಣೆ ಕುಡಿಯುತ್ತೆ, ನಮಗೆ ಚೆನ್ನಾಗಿ ಬರಲ್ಲ ಜಾಮೂನು. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಇದನ್ನು ತಗೊಂಡು ಸ್ಟಿಕ್ಕು ಇಲ್ಲ ಯಾವ್ದಾದ್ರು ಸ್ಪೂನೋ ತೊಗೊಂಡು ನಾವು ಮಧ್ಯದಲ್ಲಿ ಈ ಥರ ಆಡಿಸ್ತಾನೇ ಇರಬೇಕು. ಆಗ ಜಾಮೂನು ಎಲ್ಲ ಕಡೆ ಬೇಯುತ್ತೆ. ಇಲ್ಲ ಅಂದರೆ ಕೆಳಗಡೆ ಬೇಯುತ್ತೆ, ಮೇಲ್ಗಡೆ ವೈಟ್ ವೈಟ್ ಆಗೇ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಸ್ಪೂನ್ ತಗೊಂಡು ಮಧ್ಯದಲ್ಲಿ ಸುತ್ತುತ್ತಾ ಇದ್ದರೆ ಸಾಕು, ಜಾಮೂನ್ ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ತೋರಿಸ್ತಾ ಇದ್ದೀನಿ, ಆ ಜಾಮೂನ್ ಬಾಲ್ಸ್ ತೋರಿಸ್ತಾ ಇದ್ದೀನಿ. ನೋಡಿ, ಯಾವುದು ಕ್ರ್ಯಾಕ್ಸ್ ಬಿಟ್ಕೊಂಡಿಲ್ಲ, ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂದರೆ ನೋಡಿ, ಈಗ ಜಾಮೂನ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈ ರೀತಿ ಮೆಜರ್ಮೆಂಟಲ್ಲಿ ಇದೇ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲಿ ನಾವು ಕೇಸರಿ ಯೂಸ್ ಮಾಡಿರೋದ್ರಿಂದ ಜಾಮೂನ್ಗೆ ಒಳ್ಳೆ ಕಲರ್ ಬಂದಿರುತ್ತೆ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೊಂಡ್ರೆ ನಮಗೆ ಪಾಕಕ್ಕೆ ಹಾಕಿದಾಗ ಜಾಮೂನ್ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಜಾಮೂನ್ ಯಾವುದೇ ಕ್ರ್ಯಾಕ್ಸ್ ಆಗದೆ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಬಂದಿದೆ. ಈಗ ಜಾಮೂನ್ ಎಣ್ಣೆಲಿ ಕರ್ದಿದ್ದು ಆಗಿದೆ. ಈಗ ಇದನ್ನು ಎತ್ಕೊಂಡು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಗಂಟೆ ಹಾಗೆಯೇ ಬಿಟ್ಬಿಡೋಣ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ನೆನಿಬೇಕು. ಇಲ್ಲ ನಾವು ರಾತ್ರಿ ಮಾಡಿ ಬೆಳಗ್ಗೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಕ್ಕರೆ ಪಾಕದಲ್ಲಿ ನೆಂದಿದೆ ಜಾಮೂನು. ಒಂದು ಗಂಟೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ಟೇಸ್ಟಿಯಾಗಿರುತ್ತೆ.